ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ಮಾಡಿ ಅವ್ರು ಹೇಳಿದ್ರು, ಇನ್ನ ಐದು ಕೆಜಿ ಕೊಡ್ತೀವಿ ಅಂತ. ಬಿಜೆಪಿಯವರು ನಮಗೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ, ಅವ್ರ ಅಕ್ಕಿ ಕೊಡ್ಲಿಲ್ಲ ಅಂತ ನಮ್ ಗ್ಯಾರಂಟಿನ ನಾವು ನಿಲ್ಲಿಸ್ಲಿಲ್ಲ. ನಮ್ಮ ಗ್ಯಾರಂಟಿಯನ್ನ ನಾವು ನಿಲ್ಲಿಸಬಾರ್ದು. ಕಾಂಗ್ರೆಸ್ ಏನು ಮಾತು ಕೊಟ್ಟಿದೆ ಆ ಮಾತನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ಈ ರಾಜ್ಯದ ನಾಲ್ಕೂವರೆ ಕೋಟಿ ಜನರಿಗೆ ಪ್ರತಿದಿನ ಪ್ರತಿ ತಿಂಗಳು ನೂರ ಎಪ್ಪತ್ತು ರೂಪಾಯಿ ಹಣವನ್ನ ಪಾವತಿ ಮಾಡ್ತಾ ಇದ್ದೇವೆ. ನೂರ ಎಪ್ಪತ್ತು ರೂಪಾಯಿ ಹಣ ಬಡವರಿಗೋಸ್ಕರ ಪಾವತಿ ಮಾಡ್ತಾ ಇದ್ದೇವೆ. ನಿಮ್ಮ ಕಷ್ಟಕ್ಕೆ ಸ್ಪಂದಿಸಿದ್ದೇವೆ. ನಿಮ್ಮ ಬದುಕನ್ನ, ನಿಮ್ಮ ಹೊಟ್ಟೆ ಹಸಿವನ್ನ ನೀಗಿಸುವಂತ ಕೆಲಸ, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ಕಾರ್ಮಿಕರು ಚೆನ್ನಾಗಿರ್ಬೇಕು, ಕೂಲಿ ಮಾಡ್ತಕ್ಕಂಥವ್ರು ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತು ನೂರ ಎಪ್ಪತ್ತು ರೂಪಾಯಿ ಹಣವನ್ನ ನಾಲ್ಕು ಕೋಟಿ ಐವತ್ತು ಲಕ್ಷ ಜನರಿಗೆ ಕರ್ನಾಟಕದಲ್ಲಿ ನಾವು ಕೊಡ್ತಾ ಇದ್ದೇವೆ. ಕರೆಂಟ್ ಬಿಲ್ ಜಾಸ್ತಿ ಆಗೋಯ್ತು, ಕರೆಂಟ್ ಕೊಡಲ್ರು. ಇವತ್ತು ಇನ್ನೂರು ಯೂನಿಟ್ ವರೆಗೂ ಕರೆಂಟ್ ಫ್ರೀ ಅಂತ ಘೋಷಣೆ ಮಾಡಿದೀವಿ. ಇಲ್ಲಿರೋ ಎಲ್ಲರ ಮನೆಗೂ ಕರೆಂಟ್ ಫ್ರೀ ಕೊಟ್ಟಿದ್ದೀವಿ. ಯಾರ ಮನೆಗೂ ಇಲ್ಲ ಅನ್ನಂಗಿಲ್ಲ. ಯಾರ್ಯಾರು ಅರ್ಜಿ ಹಾಕಿದ್ರು ಎಲ್ಲರ ಮನೆಗೂ ಕರೆಂಟ್ ಫ್ರೀ. ಯಾರು ಕೊಟ್ಟಿದ್ದು ಅಂದ್ರೆ ಈ ಕೈ ಸರ್ಕಾರ. ಯಾವ ಕೈ ಸರ್ಕಾರ? ನಿಮ್ಮ ಕೈ ಸರ್ಕಾರ. ಬಡವರ ಪರವಾಗಿ ಚಿಂತನೆ ಮಾಡ್ತಕ್ಕಂಥ ಕೈ ಸರ್ಕಾರ ಇವತ್ತು ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಕರೆಂಟ್ ಅನ್ನ ಫ್ರೀ ಅಂತೇಳಿ. ಅವರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಈ ಕೈ ಸರ್ಕಾರ, ಈ ಕೈ ಸರ್ಕಾರ ಮಾಡಿದೆ. ನೀವು ಓಟ್ ಹಾಕ್ಲಿಲ್ಲ ಅಂತ ನಾವು ಬೇಜಾರು ಮಾಡ್ಕೊಂಡಿಲ್ಲ. ಈ ಓಟ್ ಹಾಕ್ಲಿಲ್ಲ, ಈ ಭಾಗದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷ ಕೈ ಹಿಡಿಲಿಲ್ಲ ಅಂತೇಳಿ ಅನ್ಲಿಲ್ಲ. ನೀವು ಬಿಜೆಪಿ ಓಟ್ ಹಾಕಿದ್ದೀರೋ, ನೀವು ದಳಕ್ಕೆ ಓಟ್ ಹಾಕಿದ್ದೀರೋ, ನೀವು ಕಾಂಗ್ರೆಸ್ ಓಟ್ ಹಾಕಿದ್ದೀರೋ, ಆದ್ರೆ ಬಡವರೆಲ್ಲರೂ ಕೂಡ ಒಂದೇ ವರ್ಗ, ಅವ್ರಿಗೆ ಅನುಕೂಲ ಮಾಡಬೇಕು ಅಂತ ಹೇಳಿ ಕರೆಂಟ್ ಅನ್ನ ಉಚಿತವಾಗಿ ಕೊಟ್ಟಿದ್ದೀವಿ. ಕೊಟ್ಟಿದೀವಾ ಇಲ್ವಾ? ಕೈಗೆ ಗಟ್ಟಿ ಮಾಡ್ತೀರಾ ಇಲ್ವಾ? ಯಾರು ನೀವು ಮಾತ್ರ ಅಲ್ಲ, ಮನೇಲಿ ಯಜಮಾನ್ರಿಗೂ ಹೇಳ್ಬೇಕು, ಮಕ್ಳಿಗೂ ಹೇಳ್ಬೇಕು. ನಮ್ ಸರ್ಕಾರ ಬಂದು ಕಾಂಗ್ರೆಸ್ ಸರ್ಕಾರ ಬಡವ್ರ ಪರವಾಗಿ ಧ್ವನಿ ಎತ್ತಿದೆ, ಅವ್ರ ಕಷ್ಟ ಸುಖಕ್ಕೆ ಆಗ್ತಾ ಇದ್ದಾರೆ, ಅವ್ರಿಗೆ ನಾವು ಸಹಾಯ ಮಾಡ್ಬೇಕು ಅಂತ ಹೇಳಿ ನೀವೆಲ್ಲ ನನ್ನ ತಾಯಂದಿರು ಸಹೋದರಿಯರು ಹೇಳ್ಬೇಕು. ನನ್ನ ಯುವ ಮಿತ್ರರು ವಿದ್ಯಾಭ್ಯಾಸ ಮಾಡಿ ಉದ್ಯೋಗ ಇಲ್ಲದೆ ಅಲಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಉದ್ಯೋಗ ಇಲ್ಲ. ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದವರು ಪಕೋಡ ಮಾರಿ ಅಂದ್ರು. ಆದ್ರೆ ಕಾಂಗ್ರೆಸ್ ಆತರ ಹೇಳ್ತಾ ಇಲ್ಲ. ಉದ್ಯೋಗ ಇಲ್ಲ ಅಂತ ಅಂದ್ರೆ ಆರು ತಿಂಗಳು ನೀವು ಡಿಗ್ರಿ ಆದ್ಮೇಲೆ ಉದ್ಯೋಗ ಸಿಕ್ಲಿಲ್ಲ ಅಂತ ಅಂದ್ರೆ ನಿಮ್ಗೆ ಎರಡು ವರ್ಷಗಳ ಕಾಲ ಮೂರ್ ಮೂರ್ ಸಾವಿರ ಕೊಡ್ತೀವಿ ಅಂತ ಹೇಳಿ ಇವತ್ತು ಸುಮಾರು ಒಂದೂವರೆ ಲಕ್ಷ ಯುವಕರಿಗೆ ಈ ವರ್ಷ ನಾವು ಜಾರಿಯನ್ನ ಮಾಡಿದ್ದೇವೆ.
ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದೇವೆ. ಒಂದೂವರೆ ಲಕ್ಷ ಜನರಿಗೆ, ಯುವಕರಿಗೆ, ಒಂದೂವರೆ ಲಕ್ಷ ಯುವಕರಿಗೆ ಮೂರ್ ಸಾವಿರ ರೂಪಾಯಿ ಹಣವನ್ನ ಯುವ ನಿಧಿ ಕಾರ್ಯಕ್ರಮವನ್ನ ಜಾರಿ ಮಾಡಿದ್ದೇವೆ. ಭಾರತದಲ್ಲಿ, ದೇಶದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದೇವೆ. ಯುವಕರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇವತ್ತು ನನ್ನ ತಾಯಂದಿರು ಜಿ ಎಸ್ ಟಿ ಕಟ್ಟಿ ಕಟ್ಟಿ ಸಾಕಾಗೋಗಿದೆ. ಹಾಲು ತಗೊಂಡ್ರು ಜಿ ಎಸ್ ಟಿ, ನೀರ್ ತಗೊಂಡ್ರು ಜಿ ಎಸ್ ಟಿ, ಸೋಪ್ ತಗೊಂಡ್ರು ಜಿ ಎಸ್ ಟಿ, ಸೀರೆ ತಗೊಂಡ್ರು ಜಿ ಎಸ್ ಟಿ, ಪ್ಯಾಂಟ್ ತಗೊಂಡ್ರು ಜಿ ಎಸ್ ಟಿ. ಬೆಲೆ ಏರಿಕೆ, ಸಂಬಳ ಮಾತ್ರ ಜಾಸ್ತಿ ಆಗಿಲ್ಲ. ಹತ್ತು ಸಾವಿರ ಇದ್ದಿದ್ದು ಇಪ್ಪತ್ತೈದು ಸಾವಿರ ಆಗ್ಲಿಲ್ಲ, ಇಪ್ಪತ್ತೈದು ಸಾವಿರ ಇದ್ದಿದ್ದು ಐವತ್ತು ಸಾವಿರ ಆಗ್ಲಿಲ್ಲ. ಆದ್ರೆ ತೆರಿಗೆ ಮಾತ್ರ ಹದಿನೆಂಟು ಪರ್ಸೆಂಟ್ ಹಾಕೊಂಡು ಎಲ್ರೂ ಜಡಿತಾ ಇರುವಂತಹ ಸಂದರ್ಭದಲ್ಲಿ ತಲೆ ಮೇಲೆ ಕೈ ಹೊತ್ಕೊಂಡಿರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಕಷ್ಟಪಟ್ಟು ಕುಟುಂಬ ನಿರ್ವಹಣೆ ಮಾಡಬೇಕಾಗಿದೆ. ಅದಕ್ಕೆ ಇವತ್ತು ತೀರ್ಮಾನ ಮಾಡಿ ಗೃಹ ಗೃಹಲಕ್ಷ್ಮಿ ಕಾರ್ಯಕ್ರಮವನ್ನ ಎರಡು ಸಾವಿರ ರೂಪಾಯಿ ಹಣವನ್ನ ನನ್ನ ತಾಯಂದಿರ ಅಕೌಂಟ್ಗೆ ಎಂಟು ತಿಂಗಳಿಂದ ಕೊಡ್ತಾ ಇದ್ದೀವಿ. ಎಂಟು ತಿಂಗಳಿಂದ ಹದಿನಾರು ಸಾವಿರ ರೂಪಾಯಿ ಹದಿನಾರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಣ ಪಾವತಿ ಮಾಡುವಂತ ಕೆಲಸ.